ತುಂಬಿಕೊಂಡು ನೀವೇ ತಂದೆ ತಾಯಿಗಳಂತ ಹೇಳುವ ನನಗೆ ಮಕ್ಕಳಿಲ್ಲ ಮಕ್ಕಳಿಗಿಂತಲೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಿ ಅಂತ ಹೇಳುವ ಅಜ್ಜಿ ಇನ್ನೊಂದು ಕಡೆ ಬಂಧುಗಳೇ ಬಾಲಕಿ ತಾಲೂಕಿನ ಲಕ್ಕನಗಾಂವ್ ಗ್ರಾಮದಲ್ಲಿ ನಿರ್ಗತಿಕರು ಅಶಕ್ತರು ಅನಾಥರಾಗಿರುವ ಅನೇಕರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಿಶೇಷವಾಗಿ ವಾತ್ಸಲ್ಯ ಕಿಟ್ ಅನ್ನ ವಿತರಣೆ ಮಾಡುವುದರ ಮೂಲಕ ಅವರ ಬದುಕಿಗೆ ಆಶ್ರಯವಾಗಿದ್ದಾರೆ ವಾಲ್ಕಿ ತಾಲೂಕಿನ ಲಕ್ಕನಗಾಂವ್ ಗ್ರಾಮದ ಈ ಇವ್ರರು ಅಜ್ಜಿಯಿಂದಿರ ಬದುಕು ನಿಜಕ್ಕೂ ಬಹಳಷ್ಟು ಕಷ್ಟದಲ್ಲಿ ಸಂಕಷ್ಟದಲ್ಲಿ ಸಾಗಿಸುತ್ತಿದ್ದಾರೆ ಯಾರು ಗತಿ ಇಲ್ಲದ ಅಜ್ಜಿಯರು ಮೈ ಮೇಲೆ ಹರಿದಿರುವ ಸೀರೆಯನ್ನ ಉಟ್ಟು ಅದು ಯಾರಾದರೂ ಕೊಟ್ಟರೆ ಊಟ ಮಾಡಬೇಕು ಇಲ್ದಿದ್ರೆ ಹಾಗೆ ಇರುವಂತಹ ಪರಿಸ್ಥಿತಿ ಅಂತಹ ಅಜ್ಜಿಯರನ್ನ ಗುರುತಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕಿಟ್ ಅನ್ನ ಕೊಡಲಾಗಿದೆ ಈ ವಾತ್ಸಲ್ಯ ಕಿಟ್ ನಲ್ಲಿ ಅವರಿಗೆ ಬೇಕಾಗುವಂತಹ ಹೊದಿಕೆ ಪಾತ್ರೆಗಳು ಬಟ್ಟೆ ಮುಂತಾದ ದಿನ ವಸ್ತುಗಳು ವಾತ್ಸಲ್ಯ ಕಿಟ್ ಅನ್ನ ಈ ಫಲಾನುಭವಿಗಳಿಗೆ ಈ ಅಜ್ಜಂದಿರಿಗೆ ವಿತರಿಸುವಂತ ಸಂದರ್ಭದಲ್ಲಿ ಅವರ ಕಣ್ಣಂಚಲ್ಲಿ ನೀರು ಬಂದಿತ್ತು ನನಗೆ ಮಕ್ಕಳಿದ್ರೆ ಚೆನ್ನಾಗಿ ನೋಡ್ಕೊತಾ ಇದ್ರು ಗೊತ್ತಿಲ್ಲ ಆದ್ರೆ ನೀವು ಅವರಿಗಿಂತಲೂ ಚೆನ್ನಾಗಿ ನೋಡ್ಕೋತಿದ್ದೀರಿ ಅಂತ ಅಜ್ಜಿ ಒಬ್ರು ಹೇಳಿದ್ರೆ ಇನ್ನೊಬ್ರು ನೀವೇ ನನ್ನ ಪಾಲಿನ ತಂದೆ ತಾಯಿಗಳಾಗಿದ್ದೀರಿ ಅಂತ ಹೇಳ್ತಾ ಇದ್ರು ಒಂದು ಸಾವಿರ ರೂಪಾಯಿಯ ತಿಂಗಳಿಗೆ ಮಾಸ ಪ್ರತಿ ತಿಂಗಳು ಮಾಸಾಜನವನ್ನೂ ಕೊಡಲಾಗ್ತಾ ಇದೆ ಜೊತೆಗೆ ವಾತ್ಸಲ್ಯ ಕಿಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ನ ಅಧ್ಯಕ್ಷರು ಅಲ್ಲಿಯ ಪ್ರಮುಖರು ಎಲ್ಲರೂ ಇದ್ರು ಅವರೆಲ್ಲರ ಎದುರುಗಡೆ ಅಜ್ಜೆಂದರೆ ಹೇಳಿರುವ ಮಾತು ಇದಾಗಿತ್ತು ಈ ಸಂದರ್ಭದಲ್ಲಿ ಅಲ್ಲಿಯ ವಲಯ ಮೇಲ್ವಿಚಾರಕರು ಜೊತೆಗೆ ಸೇವಾ ಪ್ರತಿನಿಧಿಗಳು ಸೇರಿದಂತೆ ಅಲ್ಲಿಯ

आ भेटते कुठे कुडात आधनरी हाजार कोडात मुली मनेगी ओबरे येत रे हा ओबरे येते नुस बरी लाय आ तुला बरे र गमेगा अदरमेगे निम जिंदगी